ಮೈಸೂರು ಎಸ್ವಿಪಿ ನಗರದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಮೈಸೂರು ನಗರ ಅಧ್ಯಕ್ಷರಾದ ಶ್ರೀ ಆರ್ಷಾಗೌಡ ಹಾಗೂ ಗಗನ್ ರವರ ನೇತೃತ್ವದಲ್ಲಿ ಸರ್ದಾರ್ ಕಪ್ ಐದನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಮೈಸೂರು ಜಿಲ್ಲಾಧ್ಯಕ್ಷರಾದ ಲಾರಿ ಶ್ರೀನಿವಾಸ್, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ವಿಜಯಗೌಡ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ಮಧು ಎನ್ಆರ್, ಕ್ಷೇತ್ರ ಅಧ್ಯಕ್ಷರಾದ ಸಂಜಯ್, ನಗರ ಕಾರ್ಯಾಧ್ಯಕ್ಷರಾದ ರಾಜು, ಕಾರ್ಯಕಾರಿ ಸಮಿತಿಯ ಪೂರ್ಣಿಮಾ ಲಿಂಗರಾಜು, ರಮೇಶ್, ನಂಜಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಆದಂತಹ ಗಗನ್ ಕೂಡ ಒಂದು ಇಬ್ರು ಒಂದು ಕಾರ್ಯಕ್ರಮ. All the best, congratulation, ಒಳ್ಳೇದಾಗ್ಲಿ ಎಲ್ಲರಿಗೂ.
Thank you, thank you.